ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಚೈತ್ರ ಮಾಸದ ಉಯ್ಯಾಲೆ ಗೌರಿ ಹಾಡು. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಚೈತ್ರ ಶುದ್ಧ ತೃತೀಯಾದಿ ಮಿತ್ರೆ ಗೌರಿಯು ತನ್ನ ಅರ್ತಿಯ ತೌರೂರಿಗೆಂದು ಬರುತ್ತಾಳೆ ಕೋಲೆ. ಅರ್ತಿಯ ತೌರೂರಿಗೆಂದು ಮುತ್ತಿನ ಅಂದಣವ ನೇರಿ ಪುತ್ರ ಗಣಪ ಸ್ಕಂದರನ್ನು ಎತ್ತಿಕೊಂಡು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಪುತ್ರ ಗಣಪ ಸ್ಕಂದರನ್ನು ಎತ್ತಿಕೊಂಡು ಬರುವಾಗ ಛತ್ರ ಚಾಮರವ ಪಿಡಿದು ಸೇವಕರು ಕೋಲೆ. ಛತ್ರ ಚಾಮರವ ಪಿಡಿದು ಭಕ್ತಿಯಿಂದ ಸೇವಕರು ಮತ್ತೆ ಬಹು ಪರಾಕವನ್ನು ಹೇಳುವರು ಕೋಲೆ. ಕೋಲು ಕೋಲೆ ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ವರುಷ ಪ್ರಾರಂಭದಲ್ಲಿ ಗಿರಿಜೆಯನ್ನು ಪೂಜಿಸಲು ಸರಸದ ಉಯ್ಯಾಲೆಯಲ್ಲಿ ಗೌರಿಯನಿಟ್ಟು ಕೋಲೆ. ಗಿರಿಯ ಮೇಲೆ ಗೌರಿಯನಿಟ್ಟು ವರಧಾನ್ಯದ ಪೈರು ಬೆಳೆಸಿ ಅರಿಶಿಣದೋ ಕೋಳಿ ತುಂಬಿ ಕಳಶವಿಡು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಮುದದಿ ಕಳಶ ಕನ್ನಡಿಯ ಪದುಮನಯನರೆಲ್ಲ ಪಿಡಿದು ಎದುರುಗೊಂಡು ಗೌರಮ್ಮಗೆ ಕದಲಾರುತಿಯ ಕೋಲೆ. ಎದುರುಗೊಂಡು ಗೌರಮ್ಮಗೆ ಕದಲಾರುತಿ ಎತ್ತುವಾಗ ಸುದತಿ ಗೌರಮ್ಮ ನಗುತಾಳೆ ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಸಿರಿ ವಸಂತ ಕಾಲವಿದು ಅರಳು ಮಲ್ಲಿಗೆ ವನದಿ ಹರದಿ ಗೌರಮ್ಮಗೆ ಅರಮನೆಯೂ ಕೋಲೆ. ಅರಮನೆಯ ಸುತ್ತುಮುತ್ತು ಹರಿವ ತಿಳಿ ನೀರ ಜರಿ ಮರಿ ಪಕ್ಷಿ ಸ್ವರವ ಕೇಳು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಮಲ್ಲಿಗೆ ತೈಲವ ತಂದು ನಲ್ಲೆ ಗೌರಿಗೆ ಹಚ್ಚಿ ಸಲ್ಲಲಿತ ಪನ್ನೀರು ಎರೆಯುವೆನು ಕೋಲೆ. ಸಲ್ಲಲಿತ ಪನ್ನೀರು ಚಲ್ವೆ ಶಂಕರಿಗೆರೆದು ಪಾಲ್ಮಡ್ಡಿ ಸುವಾಸಿತ ಧೂಪ ಹಾಕಿ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಪೀತಾಂಬರ ನೆರಿಗೆ ಕಟ್ಟಿ ಮುತ್ತಿನ ಕಂಚುಕ ತೊಡಿಸಿ ರತ್ನ ಕೆತ್ತಿದ ಸರ್ವ ಭರಣವಿಟ್ಟು ಕೋಲೆ. ಹತ್ತು ಬೆರಳಿಗೆ ದಿವ್ಯ ಚಿತ್ರ ದುಂಗುರ ನೀಟು ಮತ್ತೆ ಸರಪಳಿ ಕಟ್ಟಿ ಅಲಂಕಾರ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಚಂದ್ರಮುರವು ಚಳ ತುಂಬು ಚಂದದ ಮುತ್ತಿನ ಓಲೆ ಕುಂದಣ ಕೆತ್ತಿದ ಬುಗುಡಿ ಬಾವಲಿಯು ಕೋಲೆ. ಸುಂದರಿ ಗೌರಮ್ಮಗೆ ಅಂದದ ಬೂಲಾಕು ಮುಖಿರೆ ಇಂದುವ ಪೋಲುವ ಮುಖಕ್ಕೆ ಕುಂಕುಮವು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಚಂದ್ರನ್ನ ಪೋಲುವ ಮುಖಕ್ಕೆ ಗಂಧ ಕಸ್ತೂರಿ ತಿಲಕ ನಂದಿ ವಾಹನನ ಸತಿಗೆ ಅಡ್ಡಿಕೆಯು ಕೋಲೆ. ನಂದಿ ವಾಹನನ ಸತಿಗೆ ಚಂದ್ರಹಾರ ಕಾಸಿನ ಸರ ಸಿಂಧೂರ ಗಮನೆ ಸತಿಗೆ ಸಾಲು ಮುತ್ತಿನ ಹಾರ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಹರಳಿನ ಅಡ್ಡಿಕೆ ಕಂಟಿ ಸರಿಗೆ ಸಮ ಜೋಡು ತಾಯ್ತ ಸರವು ನವರತ್ನ ಪಟ್ಟಿ ವಡ್ಯಾಣವು ಕೋಲೆ. ಹರಡಿ ಹಸ್ತ ಕಡಗ ನಾಗ ಮುರುಗಿ ವಂಕಿ ಪೌಂಚ ಕಡಗ ದ್ವಾರ ಕಡಗ ಗೀರು ಬಳೆ ತೋಡ್ಯವಿಟ್ಟು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಗಿಲ್ಲು ಗಿಲ್ಲು ಗೆಜ್ಜೆ ಪೆಂಡೆ ಲಲ್ಲೂರುಳಿ ಪೈಂಜಣಿ ಪಿಲ್ಲೆ ಕಾಲುಂಗುರವು ಮೆಂಟಕಿಯು ಕೋಲೆ. ಪಿಲ್ಲೆ ಕಾಲುಂಗುರದ ಚಲ್ವ ಪಾದಗಳಿಗೆ ನಾನು ಉಲ್ಲಾಸದಿ ಚಾವಡಿಯ ಬರೆಯುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಅರಿಶಿಣ ಚಾವಡಿಯಲ್ಲಿ ಹರುಷದಿ ರೇಖೆಯ ತಿದ್ದಿ ಅರಸಿ ಶಂಕರಿಗೀಗ ಎರಗುವೆನು ಕೋಲೆ. ಹೆರಳು ಬಂಗಾರ ಕಟ್ಟಿ ಹರಳಿನ ರಾಗಟೆ ಹಾಕಿ ತಿರಗಣಿಯ ಹರಳು ಹೂವು ಅರಳೆಲೆಯೂ ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ತಿರಗಣಿಯ ಹರಳು ಹೂವು ಅರಳು ಮಲ್ಲಿಗೆ ಜಾಜಿ ಸುರಗಿ ಸೇವಂತಿಗೆಯ ದಂಡೆ ಮುಡಿಸಿ ಕೋಲೆ. ಸುರಗಿ ಸೇವಂತಿಗೆಯು ಸೂರ ಪಾರಿಜಾತದ ಪುಷ್ಪ ಅರಳಿದ ಚಂಪಕದ ಮಾಲೆ ಸೂಸುವವು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಹೆಸರು ಕಡಲೆ ಬೇಳೆಯ ಹಸಿಯ ಕೋಸಂಬರಿಯು ಹಸನಾದ ಮಜ್ಜಿಗೆ ಪಾನಕ ಮಾವು ಕೋಲೆ. ಹಸನಾದ ಮಜ್ಜಿಗೆ ಪಾನಕ ಮಾವಿನ ಹಣ್ಣು ವೀಳ್ಯ ಕುಸುಮ ಗಂಧಿ ಗೌರಮ್ಮಗೆ ನೈವೇದ್ಯವು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಪಾನಕ ಕೋಸಂಬರಿ ಮಜ್ಜಿಗೆ ಜಾಣೆ ತ್ರಿಪುರ ಸುಂದರಿಗೆ ಎಲೆ ಅಡಿಕೆಯ ತಾಂಬೂಲ ಫಲವಿಡುವೆ ಕೋಲೆ. ಜೇನು ತುಪ್ಪ ಮಾವಿನ ಫಲವಿಟ್ಟು ಜಾನಕಿ ಕಾಂತನ ಮನದಲ್ಲಿ ನೆನೆಯುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಸ್ವಚ್ಛವಾದ ಧಾನ್ಯ ತುಂಬಿ ಬಿಚ್ಚೋಲೆ ಕರಿಮಣಿಗಳ ಹಾಕಿ ಹಚ್ಚ ಹಸೂರಿನ ವಸ್ತ್ರಗಳ ಇರಿಸಿ ಕೋಲೆ. ಹಚ್ಚ ಹಸೂರಿನ ವಸ್ತ್ರಗಳ ಇರಿಸಿ ಮುಚ್ಚು ಮರದ ಬಾಗಿಣಗಳ ಕೊಡುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಕರಿಮಣಿ ಬಿಚ್ಚೋಲೆ ಕನ್ನಡಿ ಸರ್ವಧಾನ್ಯಗಳ ತುಂಬಿ ಮರದ ಬಾಗಿಣ ವಸ್ತ್ರ ದಕ್ಷಿಣೆಯು ಕೋಲೆ. ಕರವ ಪಿಡಿಯೇ ತಾಯಿ ಗೌರಿ ಹರುಷದಿ ಬಾಗಿಣ ಕೊಡುವೆ, ಸ್ಥಿರವಾಗಿ ಮುತ್ತೈದೆ ತನವ ಎನಗೆ ನೀಡು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಶುಕ್ರ ಮಂಗಳವಾರಗಳಲ್ಲಿ ಸುವಾಸಿನಿಯರ ಕರೆದು ಅಕ್ಕರೆಯಿಂದ ಸುವಾಸಿನಿಯರಿಗೆ ಸಕ್ಕರೆ ಕ್ಷೀರ ಕೋಲೆ. ಸಕ್ಕರೆ ಕ್ಷೀರ ಪಕ್ವಾನ್ನವನುಣಿಸಿ ಅಕ್ಕ ಪಾರ್ವತಿ ನಿನಗೆ ಅರ್ಪಿಸುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ತೂಗುಮಣೆ ಮಂಚದಲ್ಲಿ ಭೋಗದ ಹಾಸಿಗೆ ಹಾಸಿ ನಾಗಸಂಪಿಗೆ ಹೂವು ವರಗನಿಟ್ಟು ಕೋಲೆ. ನಾಗಸಂಪಿಗೆ ವರಗು ಭೋಗಿ ಭೂಷಣನ ಕೂಡಿ ಭೋಗಿ ಭೂಷಣ ಗೌರಿಯ ತೂಗುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ತಿಂಗಳು ಮೀರಲು ಅಂಗನೆ ನಿನ್ನಯ ಹೊಂಗಳ ಶವ ಕೊಂತಿಗಳ ಸಮೇತ ಮಂಗಳ ಜಲದಿ ವಿಸರ್ಜಿಸಿ ಕೋಲೆ. ಮಂಗಳ ಜಲದಿ ವಿಸರ್ಜಿಸಿ ಶ್ರೀಹರಿ ರಂಗನಾಗ ಶಯನನಿಗೆ ಅರ್ಪಿಸುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಮೂರು ತದಿಗೆಯ ಈ ವ್ರತ ಭಾರಿ ಭಕ್ತಿಯಿಂದ ಗೈಯೆ ಮಾರಹರನ ಅರ್ಧಾಂಗಿ ಒಲಿಯುವಳು ಕೋಲೆ. ಮೂರನೆಯ ಅಕ್ಷಯ ತದಿಗೆ ಭಾರಿ ಅವು ತಣದ ಊಟ ಗೌರಿ ಹೆಸರಿನಲ್ಲಿ ಮುತ್ತೈದೆಗೀಡು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಹರಿಯೇ ಸರ್ವೋತ್ತಮನು ಸಿರಿಯೇ ಆತನ ಸತಿ ಭಾರತಿ ರಮಣ ಮುಖ್ಯ ಪ್ರಾಣ ಗುರುವು ಕೋಲೆ. ತಾರತಮ್ಯ ಪಂಚಭೇದ ಮಾರುತನ ಮತದ ಜ್ಞಾನ ಸೂರಿಜನ ಸಂಘವಿತ್ತು ಸಲಹೆನ್ನ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಪತಿ ಪುತ್ರ ಬಂಧು ಬಳಗ ಹಿತವಾಗಿಯ ಭೋಗ ಭಾಗ್ಯ ರತಿ ಪತಿ ಪಿತನ ಭಕ್ತಿ ಮತಿಯ ಕೇಳು ಕೋಲೆ. ಹಿತದಿ ಹರನ ಅಂಕದಲ್ಲಿ ಸ್ಥಿತಳಾಗಿಯ ಗೌರಿ ಕಳಶ ಸತಿಯರಿಂದ ವಾಡಗೂಡಿ ವನದಿ ಇಳುಹು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ವರುಷಕ್ಕೊಮ್ಮೆ ಕರೆದು ಬಲು ಹರುಷದಿ ಪೂಜಿಸುತ್ತಲಿ ಹರನ ರಾಣಿಯಲ್ಲಿರುವ ಹರಿಗರ್ಪಿಸು ಕೋಲೆ. ಧರಣಿ ಜಾನಕಿ ಪತಿ ಮಾರುತಿ ವಲ್ಲಭ ರಾಮ ಕರುಣಿಸಿ ನಾಗೇಶ ಶಯನ ಪೊರೆಯುವನು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.